ನಾವು ಬಳಸುವಂತಹ ಪಾತ್ರೆಗಳಿಗೂ ಕೂಡ Expiry Date ಇದೆ. ಸಮಯಕ್ಕೆ ಸರಿಯಾಗಿ ಬದಲಿಸಿಲ್ಲ ಅಂದ್ರೆ ಅಪಾಯ ಖಚಿತ. ಔಷಧಿಗಳಂತೆ ಅಡುಗೆಗೂ ಬಳಸುವ ಪಾತ್ರೆಗಳಿಗೂ ಕೂಡ Expiry Date ಇದೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಆ ಪಾತ್ರೆಗಳನ್ನು ನಿರ್ದಿಷ್ಟ ಸಮಯಕ್ಕಿಂತ ಹೆಚ್ಚು ಕಾಲ ಬಳಸುವುದರಿಂದ ನಿಮ್ಮ ಆರೋಗ್ಯದ ಮೇಲೆ ಅದು ಕೆಟ್ಟ ಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ಪಾತ್ರೆಗಳ Expiry Date ಯಾವುದು ಅಂತ ನೋಡೋಣ. ಅಡುಗೆಯಿಂದ ಹಿಡಿದು ತಿನ್ನುವವರೆಗೂ ಕೂಡ ಎಲ್ಲದಕ್ಕೂ ಪಾತ್ರೆಗಳನ್ನು ಬಳಸಲಾಗುತ್ತೆ. ಆದರೆ ಕೆಲವೊಮ್ಮೆ ಪಾತ್ರೆಗಳು ಅವುಗಳ ಅವಧಿ ಮೀರಿರುತ್ತೆ. ನಂತರ ಅವುಗಳಲ್ಲಿ ಆಹಾರವನ್ನು ಸೇವಿಸೋದ್ರಿಂದ ನಿಮಗೆ ಅದು ಹಾನಿಯಾಗಬಹುದು. ಔಷಧಿಗಳಂತೆ ಪಾತ್ರೆಗಳು ಕೂಡ ತಮ್ಮದೇ ಆದ ಎಕ್ಸ್ಪೈರಿ ಡೇಟ್ಗಳನ್ನು ಹೊಂದಿರುತ್ತೆ. ಇದನ್ನ ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳುವಂಥದ್ದು ಬಹಳನೇ ಮುಖ್ಯ. ಪ್ರತಿಯೊಂದು ಲೋಹಕ್ಕೂ ತನ್ನದೇ ಆದ Expiry Date ಇದೆ. ಪಾತ್ರೆಗಳ Expiry Date ಅಂದ್ರೆ ಅವುಗಳ ಬಳಕೆಗೆ ಅದು ಸುರಕ್ಷಿತವಾದ ಸಮಯ ಅಲ್ಲ ಅಂತ. ಕಾಲಾನಂತರ ಪಾತ್ರೆಗಳ ಮೇಲೆ ಗೀಟುಗಳು, ತುಕ್ಕು ಹಿಡಿಯೋದು ಅಥವಾ ಲೇಪನಗಳು ಕ್ಷಣಿಕವಾಗಲು ಪ್ರಾರಂಭಿಸುತ್ತೆ. ಈ ಹಾನಿಕಾರಕ ಪದಾರ್ಥಗಳು ಅಡುಗೆಯಲ್ಲಿ ಬೆರೆತರೆ ಅದರಿಂದ ಆರೋಗ್ಯ ಸಮಸ್ಯೆ ಕಾಡಲಿಕ್ಕೆ ಶುರುವಾಗುತ್ತೆ. ನಾನ್ ಸ್ಟಿಕ್ ಲೇಪನವು 2ರಿಂದ 3 ವರ್ಷಗಳಲ್ಲಿ ಹಾಳಾಗಬಹುದು. ಲೇಪನದ ಪದರವು ಎದ್ದು ಬರ್ತಾ ಇದ್ದಂತೆ ಹಾನಿಕಾರಕ ರಸಾಯನಗಳು ಆಹಾರಕ್ಕೆ ಸೇರಬಹುದು. ಹೀಗಾಗಿ ಪ್ರತಿ 2ರಿಂದ 3 ವರ್ಷಗಳಿಗೊಮ್ಮೆ ಅದನ್ನ ಬದಲಾಯಿಸಬೇಕು. ಸಾಮಾನ್ಯವಾಗಿ ಅಲ್ಯೂಮಿನಿಯಂ ಪಾತ್ರೆಗಳು ಅಡುಗೆ ಮಾಡಲು, ತಿನ್ನುವುದಕ್ಕೂ ಉತ್ತಮವಲ್ಲ ಅಂತ ಹೇಳಲಾಗುತ್ತೆ. ಆದರೆ ಇದರಲ್ಲಿ ತುಕ್ಕು ಹಿಡಿದ್ರೆ ಅಥವಾ ಪಾತ್ರೆ ಹಾಳಾಗಿದ್ರೆ ಬಳಕೆಗೆ ಯೋಗ್ಯವಾಗಿರುವುದಿಲ್ಲ. 5ರಿಂದ 7 ವರ್ಷಗಳ ನಂತರ ಪಾತ್ರೆಗಳನ್ನು ಬದಲಾಯಿಸುವಂಥದ್ದು ಬಹಳ ಉತ್ತಮ. ಪ್ಲಾಸ್ಟಿಕ್ ಪಾತ್ರೆಗಳು 1ರಿಂದ 2 ವರ್ಷಗಳಲ್ಲಿ ಹಾಳಾಗಿ ಹೋಗುತ್ತೆ. ತಜ್ಞರ ಪ್ರಕಾರ ಪ್ಲಾಸ್ಟಿಕ್ ತಟ್ಟೆಗಳಲ್ಲಿ ಆಹಾರ ಸೇವನೆ ಮಾಡೋದು ತಪ್ಪು. ಇದರಿಂದ ಆರೋಗ್ಯಕ್ಕೆ ತುಂಬಾನೇ ಅಪಾಯಕಾರಿ ಇದೆ. ಕಬ್ಬಿಣದ ಪಾತ್ರೆಗಳು ದೀರ್ಘಕಾಲ ಬಾಳಿಕೆಗೆ ಬರುತ್ತೆ. ಅಲ್ಲದೆ ಅದರಲ್ಲಿ ಆಹಾರವನ್ನು ಬೇಯಿಸಲು ದೇಹಕ್ಕೆ ತುಂಬಾ ಪ್ರಯೋಜನಕಾರಿ ಇದೆ. ಕೆಲವೊಮ್ಮೆ ಮಳೆಗಾಲ ಅಥವಾ ತೇವಾಂಶವುಳ್ಳ ಸ್ಥಳದಲ್ಲಿ ಇರುವುದರಿಂದ ಈ ಪಾತ್ರೆ ತುಕ್ಕು ಹಿಡಿಯಬಹುದು. ಲಘು ತುಕ್ಕು ತೆಗೆಯಬಹುದು. ಆದರೆ ಅತಿಯಾದ ತುಕ್ಕು ಇದ್ರೆ ಪಾತ್ರೆ ಬಳಕೆ ಮಾಡಬಾರ್ದು. ಇನ್ನು ಹಳೆಯ ಅಥವಾ ಹಾನಿಗೆ ಒಳಗಾದ ಪಾತ್ರೆಗಳನ್ನು ಬಳಸುವುದರಿಂದ ಲೋಹದ ಕಣಗಳು ಅಥವಾ ರಾಸಾಯನಿಕ ಆಹಾರಕ್ಕೆ ಸೇರಬಹುದು. ಇದು ಹೊಟ್ಟೆಯ ಸಮಸ್ಯೆ, ಅಲರ್ಜಿ ಅಥವಾ ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳ ಅಪಾಯವನ್ನು ಹೆಚ್ಚು ಮಾಡುತ್ತೆ. ನಾನ್ಸ್ಟಿಕ್ ಪಾತ್ರೆಗಳ ಪದರದ ಲೇಪನವು ತುಂಬಾನೇ ಅಪಾಯಕಾರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.